ಒಂದು ತಾಯಿಯ ಗರ್ಭದಿಂದ ಮಗು ಈ ಭೂಮಿಗೆ ಬರ್ತದೆ ತಾಯಿಯ ಗರ್ಭದಿಂದ ಮಗು ಈ ಭೂಮಿಗೆ ಬರುವಾಗ ಹುಟ್ಟುವ ಮಗು ಅಳತಾ ಈ ಭೂಮಿಗೆ ಬರ್ತದೆ ಇಷ್ಟು ಜನ ನಾವು ಹುಟ್ಟಿ ಬಂದಿದ್ದೇವೆ ಹಲವು ಮಕ್ಕಳು ಹುಟ್ಟಿ ಬರುವುದನ್ನು ನಾವು ನೋಡ್ತೇವೆ ಯಾಕೆ ತಾಯಿಯ ಗರ್ಭದಿಂದ ಭೂಮಿಗೆ ಬರುವ ಮಗು ಅಳತಾ ಹುಟ್ಟತದೆ ಏನು ಪಡಿಬೇಕು ಅಂತದು ಅಳತದೆ ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಆ ವ್ಯಕ್ತಿ ಈ ಭೂಮಿಯನ್ನು ಬಿಟ್ಟು ಹೋಗುವ ವ್ಯಕ್ತಿನೂ ಅಳತಾನೆ ಅಳ್ಕೊತ ಹೋಗ್ತಾನೆ ಹುಟ್ಟುವ ಮಗುವು ಅಳತದೆ ಭೂಮಿಗೆ ಬರುವ ಮಗುವು ಅಳತದೆ ಭೂಮಿಯನ್ನು ಬಿಟ್ಟು ಹೋಗುವ ವ್ಯಕ್ತಿನೂ ಅಳ್ಕೊಂತ ಹೋಗ್ತಾನೆ ಭೂಮಿಗೆ ಬರುವ ಮಗು ಅಳ್ತಾ ಬಂತಲ್ಲ ಅದು ಯಾಕೆ ಅಳ್ಕೊಂತ ಬಂತು ಈ ಭೂಮಿಯನ್ನು ಬಿಟ್ಟು ಹೋಗುವ ಮನುಷ್ಯ ಅಳ್ಕೊಂತ ಹೊಂಟನಲ್ಲ ಅವ ಯಾಕೆ ಅಳಕತ್ತಾನ ಭೂಮಿಗೆ ಬಂದ ಮಗುವು ಅಳಕತ್ತೈತಿ ಏನು ಪಡಿಬೇಕಂತ ಮಗು ಅಳಕತ್ತೈತಿ ಮತ್ತ ಈ ಭೂಮಿಯನ್ನು ಬಿಟ್ಟು ಹೋಗುವ ಮನುಷ್ಯ ಏನನ್ನ ಇಲ್ಲಿ ಕಳ್ಕೊಂಡಿನಿ ಅಂತ ಅವಳಾಕತ್ತ ಒಂದು ಮಗುವಿನ ಬಯಕೆ ಅದು ಅಳಾಕತ್ತೈತಿ ಏನ್ ಪಡ್ಕೋಬೇಕಂತದು ಅಳಾಕತ್ತೈತಿ ಅಂದ್ರ ಸಂತೋಷ ಒಬ್ಬ ವ್ಯಕ್ತಿ ಜಗತ್ತನ್ನು ಬಿಟ್ಟು ಹೋಗುವಾಗ ಅಳಾಕತ್ತಿದ್ ಯಾಕಂದ್ರೆ ಏನು ಕಳ್ಕೊಂಡಿದ್ದ ಅಳಾಕತ್ತಂದ್ರ ಸಂತೋಷ ಕಳ್ಕೊಂಡನ ಅದೇ ಪಡಿಲಿಲ್ಲ ಅಂತ ಅವನು ಅಳಾಕತ್ತಾನ ಮನುಷ್ಯ ಹುಟ್ಟಿನಿಂದ ಸಾಯಿವರೆಗೆ ನಾವೆಲ್ಲ ಬಯಸೋದು ನಮ್ಮ ಇಚ್ಛೆ ಪರಮ ಗುರಿ ಏನು ಅಂದರೆ ನಮಗೆ ದುಃಖ ಇರಬಾರದು ನಾವೆಲ್ಲ ಸಂತೋಷವಾಗಿ ಬದುಕಬೇಕಂತ ನಮ್ಮೆಲ್ಲರ ಅಪೇಕ್ಷೆ ಅದೇ ಅದಾವಿಲ್ಲ ನಾವೆಲ್ಲರೂ ಸಂತೋಷವಾಗಿರಬೇಕು ಅಂತ ಸಂತೋಷವಾಗಿರಲಿಕ್ಕೆ ಏನು ಬೇಕು ಮನುಷ್ಯನಿಗೆ ಉಣ್ಣಲಿಕ್ಕೆ ಅನ್ನ ಬೇಕು ಉಡ್ಲಿಕ್ಕೆ ಅರಿವೆ ಬೇಕು ಇರಲಿಕ್ಕೆ ಆಶ್ರಯ ಬೇಕು ಇಷ್ಟೇ ಇದ್ದರೆ ಸಂತೋಷವಾಗಿರಲಿಕ್ಕೆ ಸಾಧ್ಯ ಇಲ್ಲ ಅನ್ನ ಬೇಕು ಆಶ್ರಯ ಬೇಕು ಅರಿವೆ ಬೇಕು ಇಷ್ಟೇ ಇದ್ದರೆ ಸಂತೋಷವಾಗಿರಲಿಕ್ಕೆ ಸಾಧ್ಯ ಇಲ್ಲ ಮನುಷ್ಯ ಅನ್ನ ಆಶ್ರಯ ಅರಿವೆಯ ಜೊತೆ ಹೇಗೆ ಬದುಕಬೇಕು ಭೂಮಿಯ ಮೇಲೆ ಅನ್ನುವ ಅರಿವು ಬೇಕು ಅಂದಾಗಮ್ಮ ಸಂತೋಷವಾಗಿರಲಿಕ್ಕೆ ಸಾಧ್ಯ ಇಲ್ಲ ಅರಿವು ಇಲ್ಲದೆ ಇಲ್ಲಿ ಸಂತೋಷವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ನೀವು ಅನ್ಬೋದು ಒಬ್ಬ ಒಬ್ಬ ಅರಿವುಳ್ಳಂತ ವ್ಯಕ್ತಿ ಪ್ರಜ್ಞೆ ಅರಿವು ವಿಚಾರ ಜ್ಞಾನ ಬದುಕಿನಲ್ಲಿ ಸಂತೋಷ ಕೊಡ್ತದೆ ಈಗೊಂದು ಕಲ್ಲು ತಂದು ಕೊಟ್ರಿ ನೀವು ಒಂದು ಕಲ್ಲು ತಂದು ಕೊಟ್ರ ಅರಿವಿಲ್ಲದ ವ್ಯಕ್ತಿ ಅದನ್ನು ಸುತ್ತಿಗೆ ತಗೊಂಡು ಹೊಡೆದು ಕಂಕರ್ ಮಾಡುತ್ತಾನೆ ಅದೇ ಅವನಿಗೆ ಅರಿವು ಪ್ರಜ್ಞೆ ಕಲಾತ್ಮಕತೆ ಸೃಜನಶೀಲತೆ ಇತ್ತು ಅಂದ್ರೆ ಸೃಜನಶೀಲತೆ ಅರಿವು ಇಲ್ಲದವ ಕಲ್ಲು ತಂದು ಕೊಟ್ಟರೆ ಅದನ್ನು ಒಡೆದು ಕಂಕರ್ ಮಾಡ್ತಾನೆ ಅರಿವು ಸೃಜನಶೀಲತೆಯುಳ್ಳ ವ್ಯಕ್ತಿಗೆ ಅದೇ ಕಲ್ಲು ಕೊಟ್ರ ಇಲ್ಲಾರ್ದವ ಆ ಕಲ್ಲಿನಿಂದ ಕಂಕರ್ ಮಾಡ್ತಾನೆ ಅರಿವಿದ್ದವ ಅದೇ ಕಲ್ಲಿನಿಂದ ಶಂಕರನನ್ನೇ ನಿರ್ಮಾಣ ಮಾಡ್ತಾನೆ ಅರಿವು ಏನನ್ನು ಮಾಡುತ್ತದೆ ನೀವು ಅನ್ಬೋದು ಅಲ್ರಿ ನಮಗೇನು ಅರಿವಿಲ್ಲ ಅಂತ ಈಗ ನೀವು ನೋಡಿ ನಿಮ್ದೊಂದು ಮೊಬೈಲ್ ಇರ್ತದೆ ಮೊಬೈಲ್ಗೆ ಮೊಬೈಲ್ ಬಿದ್ದರು ಒಡಿತೈತಿ ಅಂತ ತಿಳ್ಕೊಂಡು ಅದಕ್ಕೊಂದು ಸ್ಕ್ರೀನ್ ಗಾರ್ಡ್ ಹಾಕ್ತಿರಿಲ್ ನೀವೆಲ್ಲ ಹಾಕ್ತಿರಿ ಮೊಬೈಲ್ ಬಿದ್ದರು ಒಡಿತೈತಿ ಅಂತ ಮೊಬೈಲ್ ಒಡಿಬಾರ್ದಂತ ಒಂದು ಸ್ಕ್ರೀನ್ ಗಾರ್ಡ್ ಹಾಕ್ತಿರಿ ಮತ್ತು ಗಾಡಿ ಮೇಲೆ ಹೋಗಾಗ ಕೆಳಗೆ ಬಿದ್ರೆ ತೆಲಿ ಒಡಿತೈತೆ ಅಂತ ಹೆಲ್ಮೆಟ್ ಹಾಕೊಲ್ಲಾರದು ಅಡ್ಡಾಡಿರ್ತೀವಲ್ಲ ಮತ್ತು ಅರಿವೈತೆ ನಮಗರಿ ಬಿದ್ದರೆ ನಾವೇ ಇದನ್ನು ಅರಿವು ಎಷ್ಟು ದೊಡ್ಡ ಕೆಲಸ ಮಾಡ್ತೈತೆ ಕರ್ನಾಟಕ ಕನ್ನಡ ಭಾಷೆ ಐತಿ ಇಲ್ಲಿ ಎಷ್ಟು ಮೂಲಾಕ್ಷರಗಳದಾವೆ ಮೂಲಾಕ್ಷರ ಅದಾವ ಇದೇ ನಲ್ವತ್ತೊಂಬತ್ತು ಮೂಲಾಕ್ಷರಗಳನ್ನು ಬಳಸಿದ ಬೇಂದ್ರೆ ಕುವೆಂಪು ಜ್ಞಾನಪೀಠ ಪ್ರಶಸ್ತಿ ತಗೊಂಡ್ರು ನಾವು ಅದೇ ಅಕ್ಷರದ ಭಾಷೆಯನ್ನೇ ಬಳಸ್ತೀವಿ ನಾವೇನು ಮಾಡಿವಿ ಅದೇ ಭಾಷೆ ಬಳಸಿ ಇನ್ನೊಬ್ಬರು ಬೆಂಕಿ ಹಚ್ಚೋ ಕೆಲಸ ಮಾಡಿವಿ ಯಾವ ಪ್ರಶಸ್ತಿಯನ್ನು ಬಂದಿಲ್ಲ ನಮಗೆ ಅಂದ್ರೆ ಅರಿವುಳ್ಳಂಥ ವ್ಯಕ್ತಿ ಇದನ್ನೇ ಬಳಸಿ ಜ್ಞಾನಪೀಠ ಪ್ರಶಸ್ತಿ ತಗೊಂಡ ಅರಿವುಲ್ಲಾರ ಬೆಂಕಿ ಹಚ್ಚು ಕೆಲಸ ಮಾಡ್ತಾನೆ ಅಷ್ಟೆ